ಚೆಕ್ ಮಾಡ್ಕೊ ಮೊಬೈಲ್. ಅಳಬೇಡ.
ಕೊಲಬೇಡ, ಉಸಿರುಬೇಡ, ಮುನಿಯಬೇಡ, ಅನ್ಯಗೆ ಅಸ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದೆಯ ಅಂತರಂಗ ಸುದ್ದಿ, ಬಹಿರಂಗ ಸುದ್ದಿ. ಇದೇ ನಮ್ಮ ಕೂಡಲ ಸಂಗಮ ದೇವ ಮನಸುವ ಪರಿ.
ಸೇವಾರ್ಥಿಗಳಲ್ಲಿ ಭಾಗವಹಿಸಿರುವ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ಮೊದಲನೇದಾಗಿ ಎಲ್ಲರ ಭಾಷಣಗಳು ಮುಗಿದ ಮೇಲೆ ಯಾರು ಹೇಳ್ಕಳಿಸಿರೋ ಗೊತ್ತಿಲ್ಲ, ಆ ಸಣ್ಣ ಮಗು ಬಂದು ವೇದಿಕೆ ಮೇಲೆ ನಿಂತ್ಕೊಂಡು ಕಳಬೇಡ ಕೊಲಬೇಡ ವಚನವನ್ನ ತೊದಲ್ ನುಡಿ ಒಳಗೆ ಹೇಳ್ತಲ್ಲ, ಆ ಮಗು ಮನ್ವಿತ್ತಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು. ಕೆಲವು ಮನೆಗಳಿಗೆ ಹೋದರೆ ಮಕ್ಕಳಿಗೆ ಬುದ್ಧಿಯವ್ರು ಬಂದರೆ ಹಾಡು ಹೇಳು ಹಾಡು ಹೇಳು ಅಂದ ತಕ್ಷಣ ಸಿನಿಮಾ ಹಾಡುಗಳು ಹೇಳ್ಸೋದು ನಾವು ಕೇಳಿದ್ವಿ. ನಾವು ಆ ಸಿನಿಮಾ ಹಾಡುಗಳು ಆ ವಯಸ್ಸಿಗೆ ಮೀರಿದ ಅರ್ಥಗಳಿರ್ತಕ್ಕಂಥ, ಅದರಲ್ಲೂ ಅಪಾರ್ಥಗಳು ದ್ವಂದ್ವಾರ್ಥಗಳಿರುವಂಥ ಹಾಡುಗಳನ್ನ ನಮ್ಮೆದುರಿಗೆ ಹೇಳಿಸ್ಬಿಡ್ತಾರೆ, ಮುಜುಗರನ್ನು ಮರೆತು ಬಿಟ್ಟು. ಅಂಥದ್ರಲ್ಲಿ ಇವತ್ತು ಈ ವಯಸ್ಸಿನ ಮಗುಗೆ ಅದು ಅರ್ಥ ಆಗುತ್ತೋ ಬಿಡುತ್ತೆ ಎರಡನೇ ವಿಷಯಪ್ಪ. ಅದು ಈ ವಚನದ ವಯಸ್ಸಿಗೆ ಮೀರಿದ್ದೆ. ಅದಕ್ಕೆ ಈ ವಯಸ್ಸಿಗೆ ಏನು ಹೇಳ್ಬೇಕಾಗಿತ್ತು, ಆ ರಸ ಆ ಆನೆ ಅನ್ಬೇಕಾದಂಥ ವಯಸ್ಸು. ಆದ್ರೂ ಈ ವಯಸ್ಸಿನಾಗ ಅವನು ಕಲ್ತಿರ್ತಕ್ಕಂಥದ್ದು ಒಂದು ಹಂತಕ್ಕೆ ಬೆಳೀತಾ ಬೆಳೀತಾ ಹೋದಂಗೆ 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 ನಾನು ಅವತ್ತು ಹೇಳ್ತಿದ್ದು ಇದನ್ನೇ ಅಲ್ವಾ ಅಂತೇಳಿ ಅರಿವಿಗೆ ಬರೋಕ್ಕೆ ಶುರುವಾಗುತ್ತದು. ಆ ದೃಷ್ಟಿಯಿಂದ ಯಾವುದೋ ಅಭಿರುಚಿ ಇಲ್ಲದೆ ಇರ್ತಕ್ಕಂಥ, ದ್ವಂದ್ವಾರ್ಥಗಳಿರ್ತಕ್ಕಂಥ, ಸಭ್ಯರ ಎದುರಿಗೆ ಹೇಳೋದಕ್ಕೆ ಮುಜುಗರ ಪಡ್ತಕ್ಕಂಥ ಸಿನಿಮಾ ಹಾಡುಗಳನ್ನ ಮಕ್ಳಿಗೆ ಕಲ್ಸೋದಕ್ಕಿಂತ ಇಂಥವು ತೊದಲು ತೊದಲು ತಪ್ಪು ತಪ್ಪು ಹೇಳಿದ್ರು ಪರವಾಗಿಲ್ಲ, ಇಂಥ ವಚನಗಳನ್ನ ಹೇಳ ಕಲಿಸ್ತಕ್ಕಂಥದ್ದು ಇದೆಯಲ್ಲ, ಬಹಳ ಒಳ್ಳೆಯದು ಅನ್ನುವಂಥದ್ದು ನಮ್ಮ ಅಭಿಪ್ರಾಯ. ಅದಕ್ಕಾಗಿ ಆ ಮಗುವಿಗೆಲ್ಲ ಆ ವಚನನ ಕಲಿಸಿಕೊಟ್ಟಿರ್ತಕ್ಕಂಥ ಮಗುವಿನ ತಂದೆ ತಾಯಿಗಳಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತೀವಿ. ಯಾರು ಹಂಗೆ ಸಿಲೆಬಸ್ ಮುಗ್ಸೋಕ್ಕೋಸ್ಕರವಾಗಿ ಎಷ್ಟನ್ನೂ ಹೇಳ್ಬೇಕಿತ್ತು ಅಷ್ಟನ್ನು ಹೇಳಿ ಹೆಂಗೆ ಸಮಯದ ಮಿತಿಯೊಳಗೆ ಮುಗಿಸ್ತಾ ಹೋಗ್ತಾರೋ ಆ ಥರದೊಳಗೆ ಅವರು ಗಂಭೀರವಾಗಿರ್ತಕ್ಕಂಥ ವಿಚಾರವನ್ನ ನಿಮ್ಮ ಜೊತೆಯಲ್ಲಿ ಹಂಚಿಕೊಂಡ್ರು. ಅರ್ಥ ಆಯ್ತು ಬಿಡ್ತು ಅನ್ನೋದಕ್ಕಿಂತಲೂ ಹೆಚ್ಚಾಗಿ ಆ ಗಂಭೀರವಾಗಿರ್ತಕ್ಕಂಥ ವಿಚಾರ ಮಂಡನೆಯನ್ನ ನೀವು ಅಷ್ಟೇ ಗಂಭೀರವಾಗಿ ಕೂತ್ಕೊಂಡು ಕೇಳಿಸ್ಕೊಂಡಿದ್ದೀರಲ್ಲ, ಅದಕ್ಕಾಗಿ ನಿಮಗೆಲ್ಲರೂ ಕೂಡ ನಾವು ಕೃತಜ್ಞತೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀವಿ. ಯಾಕೆಂದ್ರೆ ಆ ವಚನ ಬಹಳ ಸಂಕೀರ್ಣವಾದದ್ದು, ಅವರೇ ಹೇಳಿದ್ರು ಅದನ್ನ, ಬಹಳ ಸಂಕೀರ್ಣವಾಗಿರೋದು. ಅದು ಒಂದೊಂದು ಆಯಾಮಗಳಲ್ಲಿ ನೋಡೋದಲ್ಲ, ನೀವು ಏನೇನೆಲ್ಲ ನಿಮ್ಮ ನಿಮ್ಮ ಸಂಸ್ಕಾರಗಳಿಗೆ ಅನುಗುಣವಾಗಿ, ನಮ್ಮ ನಮ್ಮ ಅದನ್ನು ಓದುಗರ ಸಂಸ್ಕಾರಗಳಿಗೆ ಅನುಗುಣವಾಗಿ ಆ ಇಡೀ ವಚನ ತನ್ನ ಹೊಸ ಹೊಸ ಅರ್ಥಗಳನ್ನು ಬಿಡಿಸ್ಕೊಳ್ತಾ ಬಿಡಿಸ್ಕೊಳ್ತಾ ಹೋಗುವಷ್ಟು ಸಮರ್ಥವಾಗಿರ್ತಕ್ಕಂಥದ್ದು ಇವತ್ತಿನ ವಚನ.
ಆ ವಚನವನ್ನು ಇಟ್ಟುಕೊಂಡು ತುಂಬ ಅರ್ಥಪೂರ್ಣವಾಗಿ ಅವ್ರ ಉಪನ್ಯಾಸವನ್ನು ಅದರ ಧಾರ್ಮಿಕವಾದ ಮತ್ತು ಸಾಮಾಜಿಕವಾಗಿರ್ತಕ್ಕಂಥ ಲೌಕಿಕವಾಗಿರ್ತಕ್ಕಂಥ ಆಯಾಮಗಳ ಎರಡನ್ನು ಇಟ್ಟುಕೊಂಡು ಅವ್ರು ನಮಗೆ ಅರ್ಥ ಮಾಡಿಸುವಂಥ ಒಂದು ಕೆಲಸವನ್ನು ನಮ್ಮ ಕೆ ಭಾಸ್ಕರ್ ಅವ್ರು ಮಾಡಿದ್ದಾರೆ. ಹೆಚ್ಚು ಕಡಿಮೆ ನಮ್ಮ ಚಿಂತನ ಕಾರ್ತಿಕ ಪ್ರಾರಂಭವಾದ ವರ್ಷಗಳಲ್ಲಿ ಉಪನ್ಯಾಸಕ್ಕೆ ಬರ್ತಾ ಇದ್ದಂಥ ಉಪನ್ಯಾಸಕರುಗಳಲ್ಲಿ ಭಾಸ್ಕರ್ ಅವರು ಕೂಡ ಒಬ್ಬರು. ಅವತ್ತಿನ ಉಪನ್ಯಾಸಗಳು ಹೆಂಗಿದ್ವು ಅನ್ನೋದನ್ನು ಇವತ್ತು ನೆನ್ಪಿಟ್ಕೊಂಡಿದ್ದಾರೆ ಅವರು. ಆ ಥರದೊಳಗೆ ಅವತ್ತು ಅವತ್ತಿನ ಚಿಂತನ ಕಾರ್ತಿಕಗಳು ಹೆಂಗಿದ್ವು ಅನ್ನೋದನ್ನು ಕೂಡ ನೆನ್ಪಿಟ್ಕೊಂಡಿದ್ದಾರೆ. ಅವತ್ತೆಲ್ಲ ಒಂದು ಸಣ್ಣ ಕೊಠಡಿ ಒಳಗೆ ಹಿಂಗೆ ಆರಾಮಾಗಿ ಮನೆ ಒಳಗೆ ಕೂತ್ಕೊಂಡು ಈ ಒಬ್ರಿಗೊಬ್ರು ಮಾತುಕತೆ ಆಡುವಂಥ ರೀತಿಯೊಳಗೆ ಚಿಂತನ ಕಾರ್ತಿಕ ನಡೀತಿತ್ತು. ಕ್ರಮೇಣ ಬರ್ತಾ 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 ಅವ್ರನ್ನ ನೋಡಿ ಇವ್ರು, ಇವ್ರನ್ನ ನೋಡಿ ಅವರು ಅನ್ನಂಗೆ ಅದ್ದೂರಿತನ ಜಾಸ್ತಿಯಾಗಿ ಹೋಗ್ತಾ ಇದೆ ಅನ್ನೋದನ್ನು ಕೂಡ ನಾವ್ಯಾರು ಅಲ್ಗಳೆಯಂಗಿಲ್ಲ. ಅದ್ರ ಬಗ್ಗೆ ಸ್ವಲ್ಪ ಜಾಗೃತಿ ವಹಿಸ್ಬೇಕು ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ನಮ್ಮ ಸು ಅಂದ್ರೆ ಜನ ಏನ್ ಮಾಡ್ತಿದ್ರು ಅದ್ರ ಮೇಲೆ ಕೂತ್ಕೊಳ್ತಿದ್ರೇನು ಯೋಚನೆ ಮಾಡಿ. ಜಗತ್ತಿನೊಳಗೆ ಕುರ್ಚಿಗಳೇ ಇದ್ದಿಲ್ಲಪ್ಪ ಒಂದು ಕಾಲಕ್ಕೆ. ಕುರ್ಚಿ ಅಂದ್ರೆ ಹೆಂಗಿರುತ್ತೆ ಅಂತನೂ ಗೊತ್ತಿರ್ಲಿಲ್ಲಪ್ಪ. ಅವಾಗ ಈ ತರದ ಒಂದು ರಚನೆ ತಗೊಂಡು ಬಂದು ಈ ತರದ ಒಂದು ರಚನೆಯನ್ನ ಮಾಡ್ಕೊಂಡು ಬಂದು ಜನಗಳ ನಡುವೆ ಇಟ್ಟು ಇದೇನು ಹೇಳ್ರಿ, ಇದನ್ನ ಯಾವ್ದಕ್ ಬಳಸ್ಬೋದು ಅಂತ ಕೇಳಿದ್ರೆ ಅವ್ರಿಗೆ ಹೇಳೋದಕ್ಕಾಗ್ತಿತ್ತ? ಯಾಕೆ ಅಂದ್ರೆ ಅದನ್ನ ನಿರ್ಮಿಸಿರ್ತಕ್ಕಂಥದ್ರ ಉದ್ದೇಶದ ಅರಿವು ಜನಗಳಿಗೆ ಇಲ್ಲದೆ ಇದ್ದಾಗ ಅದ್ರ ಮೇಲೆ ಹೋಗಿ ನಾವು ಕುತ್ಕೊಳ್ಬೋದು, ಮತ್ತೆ ಹಿಂದೆ ಹೊರಗೆ ಕೇಳ್ಬೋದು, ಅಲ್ಲಿ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಎರಡು ಕೋಲುಗಳ ಮೇಲೆ ನಮ್ಮ ಕೈಗಳನ್ನು ವಿಶ್ರಮಿಸ್ಬೋದು. ಇಂಥ ಯಾವ ಅರಿವು ಇಲ್ಲದೆ ಇದ್ದಾಗ ಆ ವಸ್ತು ಇದ್ದೂ ಕೂಡ ನಮಗೆ ಅದರದ್ದು ಉಪಯೋಗ ಆಗೋದಿಲ್ಲ. ಹಾಗಾಗಿ ಅರಿವು ಅನ್ನುವಂಥದ್ದು ಇದೆಯಲ್ಲ, ಅದು ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ. ಅರಿವು ನಮ್ಮೊಳಗೆ ಕಣ್ದೆರಿತು ಅಂತಂದಾಗ ಎಲ್ಲದನ್ನು ಕೂಡ ಬಳಸುವಂತ, ಎಲ್ಲದರಲ್ಲಿ ಎಲ್ಲ ಸಂದರ್ಭದಲ್ಲೂ ಕೂಡ ನಾವು ಚೆನ್ನಾಗಿ ಬದುಕುವಂತ ಒಂದು ಸಂದರ್ಭಗಳನ್ನು ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ಅರಿವು ಅನ್ನುವಂಥದ್ದು ಇದೆಯಲ್ಲ, ಅದು ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ. ಮತ್ತೆ ಆ ಅರಿವು ಅನ್ನೋದು ಹೆಂಗಿರ್ತೈತಪ್ಪ ಅಂತಂದ್ರೆ ಈ ಕ್ಷಣ ಹುಟ್ಟೋದಲ್ಲ, ಅದು ಹಿಂದಿನ ಪರಂಪರೆಯಿಂದ ನಮಗೆ ಬಂದಿರುತ್ತದೆ. ನಿಮ್ಮ ಅಪ್ಪ ಅಮ್ಮ ನಿಮಗೆಲ್ಲ ಕಲ್ಸಿದಾರಲ್ಲ, ಇವ್ರ ಅಪ್ಪ, ಇವ್ರ ಅಮ್ಮ, ಇವ್ರ ಅಜ್ಜಿ, ಇವ್ರ ಅಜ್ಜ, ಇದು ಸುಡುತ್ತೆ, ಇದು ತಂಪು, ಇದು ಬಿಸಿ, ಇದು ಒರಟು, ಇಲ್ಲಿ ಹೋದ್ರೆ ಅಪಾಯ, ಇಲ್ಲಿ ಹೋದ್ರೆ ಒಳ್ಳೇದಾಗುತ್ತೆ, ಇದನ್ನ ಹೆಂಗ್ ಬಳಸ್ಬೇಕು, ಇದನ್ನ ಹೇಗ್ ಬಳಸಬಾರ್ದು, ಯಾವ ಪದ ಆಡ್ಬೇಕು, ಯಾವ ಪದ ಆಡಬಾರ್ದು, ಇವೆಲ್ಲದೂ ಕೂಡ ಎಲ್ಲಿಂದ ಗೊತ್ತಾಯ್ತು ನಮಗೆ ಅಂತಂದ್ರೆ ನಮ್ಮ ಪರಂಪರೆ ನಮಗೆ ಕೊಟ್ಟಿರ್ತಕ್ಕಂಥ ಒಂದು ಬಳುವಳಿ ಅದು. ಹಾಗಾಗಿ ನಮಗೆ ಎಲ್ಲದೂ ಗೊತ್ತಿರ್ತಕ್ಕಂಥದ್ದು. ಈ ಗುರುಗಳು ಬಂದಾಗ ಹೇಗೆ ನಡ್ಕೊಳ್ಬೇಕು ಅನ್ನೋದು ಗುರುಗಳು ನೋಡಿದ ತಕ್ಷಣ ಬರುವಂಥ ಜ್ಞಾನವೋ ಅಥವಾ ಪರಂಪರೆಯಿಂದ ಬಂದಿರತಕ್ಕಂಥ ಸಂಸ್ಕಾರವೋ ಅಲ್ವಾ? ನಮ್ಮ ಯಾವುದೇ ಒಂದು ಅರಿವಿಗೆ ನಮ್ಮ ಹಿಂದಿನ ಒಂದು ಪರಂಪರೆ ಸಂಸ್ಕಾರ ಇರುತ್ತೆ. ಅದಕ್ಕೆ ಹೇಳೋದು, ಹಿಂದಣ ಹೆಜ್ಜೆಯ ನೋಡಿ ಕಂಡಲ್ಲದೆ ನಿಂದ ಹೆಜ್ಜೆಯ ಅರಿಯಬಾರದು. ಸ್ವಲ್ಪ ಹಿಂದೆ ಏನ್ ನಡೆದಿತ್ತು ಅನ್ನೋದನ್ನ ಯೋಚನೆ ಮಾಡಪ್ಪ, ಅವಾಗ ನಿನಗೆ ಮುಂದೇನ್ ಮಾಡ್ಬೇಕು ಅನ್ನುವಂಥ ತಿಳುವಳಿಕೆ ಬರುತ್ತೆ. ಕೆಲವರೆಲ್ಲ ಹೇಳ್ತಿರ್ತಾರೆ ನೋಡ್ರಿ, ನಮ್ಮ ಮನೆಗೆ ಹೊಸದ ಮರ ಇರ, ಈ ಕೆಲವು ಹಳ್ಳಿಗಳಲ್ಲಿ ಹನ್ನೆರಡು ವರ್ಷಕ್ಕೊಮ್ಮೆ ಜಾತ್ರೆ ಮಾಡ್ತಿರ್ತಾರೆ ಗೊತ್ತಾ ನಿಮಗೆ? ಹನ್ನೆರಡು ವರ್ಷಕ್ಕೊಮ್ಮೆ ಜಾತ್ರೆಗಳು ಮಾಡ್ತಿರ್ತಾರೆ. ಅನ್ ಒಂದೊಂದು ಸರಿ ಕೆಲವು ಹಳ್ಳಿಗಳಿಗೆ ಏನಾಗುತ್ತೆ, ಹಿಂದಿನ ಜಾತ್ರೆ ಮಾಡಿರ್ತಕ್ಕಂಥ ಹಿರಿಯರು ಯಾರೂ ಕೂಡ ಇರೋದಿಲ್ಲ.
ಆ ಅನುಭವ ಇರ್ತಕ್ಕಂಥವ್ರು ಯಾರೂ ಇರೋದಿಲ್ಲ. ಕೊನೆಗೆ ಏನ್ ಮಾಡ್ತಾರೆ ಅಂತಂದ್ರೆ, ನಮ್ ನಾವೆಲ್ಲ ಹೊಸಬ್ರು ಮರೆಯ, ಇದು ಹೆಂಗ್ ಜಾತ್ರೆ ಮಾಡ್ಬೇಕು ಗೊತ್ತಿಲ್ಲ, ಏನ್ ಮಾಡೋದು ಏನ್ ಮಾಡೋದು ಅಂತ ಯೋಚನೆ ಮಾಡಿ ಈ ಜಾತ್ರೆ ನೋಡಕ್ ಬಂದಿರತಕ್ಕಂಥ ಅಕ್ಕಪಕ್ಕದ ಹಳ್ಳಿಗಳರೆಲ್ಲರೂ ಹಿರಿಯರನ್ನು ಕರ್ಕೊಂಡು ಬಂದು ಏನೇನ್ ಮಾಡ್ಬೇಕು ಅಂತೇಳಿ ಅವರಿಂದ ಮಾರ್ಗದರ್ಶನ ತಗೊಂಡೇ ಮುಂದುವರಿಯೋದು ಅಲ್ವಾ. ಹಿಂದಿನ ಹೆಜ್ಜೆಯನ್ನ ನೋಡಿ ಕಂಡಲ್ಲದೆ ನಿಂದ ಹೆಜ್ಜೆಯನ್ನು ಅರಿಯಬಾರದು. ಈ ಕ್ಷಣ ನಮಗೆ ಅರ್ಥ ಆಗ್ಬೇಕು ಅಂತಂದ್ರೆ ಹಿಂದಿನ ನಮಗೆ ಗೊತ್ತಿರಬೇಕು, ಆ ತಿಳುವಳಿಕೆ ನಮಗೆ ಬರಬೇಕು. ಆ ಸಂಸ್ಕಾರದ ಬಲ ಇದ್ದಾಗ ಈ ಕ್ಷಣದ ಎಲ್ಲದನ್ನೂ ಕೂಡ ನಾವು ನಿಭಾಯಿಸೋದಕ್ಕೆ ನಮ್ಮಲ್ಲಿರ್ತಕ್ಕಂಥ ಅರಿವು ನಮಗೆ ಉಪಯೋಗ ಆಗುತ್ತೆ, ನಮಗೆ ಅದನ್ನು ಸಹಕರಿಸುತ್ತೆ ಅನ್ನುವಂಥ ಹಿನ್ನೆಲೆ ಒಳಗೆ ಅವ್ರು ಹೇಳೋದು, ಹಿಂದಣ ಹೆಜ್ಜೆಯ ನೋಡಿ ಕಂಡಲ್ಲದೆ ನಿಂದ ಹೆಜ್ಜೆಯನ್ನು ಅರಿಯಬಾರದು, ಮುಂದಣ ಹೆಜ್ಜೆ ಅಳಿದಲ್ಲದೆ ಒಂದು ಪಾದ ನೆಲೆಗೊಳ್ಳದು. ನಾವು ಮುಂದಿಟ್ಟಿರ್ತಕ್ಕಂಥ ಹೆಜ್ಜೆ ಇದೆಯಲ್ಲ, ನಾವೆಲ್ಲ ಇಡಾನಾಳ ಪಿಂಗಳನಾಳದೊಳಗೆ ಪೂರಕ ರೇಚಕ ಕುಂಭಕ ಎಲ್ಲ ಉಸಿರಾಟ ಮಾಡ್ತಿರ್ತೀವಿ. ಆಮೇಲೆ ಕ್ರಮೇಣ ನಾವು ಎಲ್ಲಿಗೆ ಹೋಗ್ತೀವಪ್ಪ ಅಂತಂದ್ರೆ ಸುಷುಮ್ನ ನಾಡಿ, ಅದು ಸಾಧನೆಯಿಂದ ಮಾಡ ಜಾಗೃತಗೊಳಿಸ್ಬೇಕಾಗಿರ್ತಕ್ಕಂಥದ್ದು. ಸುಷುಮ್ನ ನಾಡಿ ಎಲ್ಲಿಂದ ಜಾಗೃತ ಆಗುತ್ತೆ ಅಂತಂದ್ರೆ ನಮ್ಮ ಬೆನ್ನು ಹುರಿಯ ತುದಿಯಿಂದ, ಅಲ್ಲಿಂದ ಜಾಗೃತ ಮಾಡಿಕೊಳ್ತಾ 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 ಆ ಸುಷುಮ್ನ ನಾಡಿಯ ಒಳಗೆ ಅಮೃತ ರಸ ಏರಿ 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 ಬಂದು ಇಲ್ಲಿ ಬ್ರಹ್ಮರಂಧ್ರದ ಒಳಗೆ ನಿಂತು ಬಿಡುತ್ತೆ. ಅವಾಗ ಅದನ್ನು ಅನುಭವಿಸೋದಕ್ಕೆ ನಮಗೆ ಸಾಧ್ಯವಾಗೋದು. ಇದು ಯೋಗಿಗಳಿಗೆ ಮಾತ್ರ ದಕ್ಕಿಸಿಕೊಳ್ಳೋದಕ್ಕೆ ಸಾಧ್ಯವಾಗ್ತಕ್ಕಂಥದ್ದು. ಅದನ್ನ ರಸದ ಬಾವಿ ಅಂತ ಕರೀತಾರೆ. ಮತ್ತು ಅದನ್ನೇ ಅವರು ಶ್ರೀಶೈಲದ ಉದಕ ಅಂತ ಕರೀತಾರೆ. ಶ್ರೀಶೈಲ ಅಂದ್ರೆ ಯಾವ್ದು ಇದು? ಶ್ರೀಶೈಲ ಅಂದ್ರೆ ಮೇಲಿರ್ತಕ್ಕಂಥ ಶೈಲ, ಶ್ರೀ ಸಂಪತ್ಭರಿತವಾಗಿರ್ತಕ್ಕಂಥ ಶೈಲ, ಸಂಪತ್ಭರಿತವಾಗಿರ್ತಕ್ಕಂಥ ಬೆಟ್ಟ, ಪವಿತ್ರವಾಗಿರ್ತಕ್ಕಂಥ ಬೆಟ್ಟ, ದೇವರೇ ನೆಲೆಸಿರ್ತಕ್ಕಂಥ ಬೆಟ್ಟ, ಅಮೃತ ಇರ್ತಕ್ಕಂಥ ಬೆಟ್ಟ ಅಂತ ಶ್ರೀಶೈಲ ಅಂತಂದ್ರೆ ಅದು ಯಾವುದು ಅಂತೇಳಿದ್ರೆ ಇಲ್ಲಿ ಈ ಶ್ರೀಶೈಲದ ಉದಕ. ನಾವು ಈ ರಸದ ಬಾವಿಯನ್ನ, ಶ್ರೀಶೈಲದ ಉದಕವನ್ನ ಪಡ್ಕೊಳ್ಬೇಕು. ಆದ್ರೆ ಹೆಂಗ್ ಸಾಧ್ಯ ಅದು? ಕತ್ತರಿ ವಾಣಿಯ ದಾಟಿದವಂಗಲ್ಲದೆ ಅಂತಾರೆ. ರಸದ ಬಾವಿಯ ತುಡುಕಬಾರದು, ಕತ್ತರಿ ವಾಣಿಯ ದಾಟಿದವಂಗಲ್ಲದೆ. ಕತ್ತರಿ ವಾಣಿ ಅಂದ್ರೆ ಹೇಳಿದ್ರು ನೋಡ್ರಿ, ಅದು ಅಂತ ನೀರು, ಅದು ಪ್ರವಾಹ ಅಂತಂದ್ರೆ ಹಿಂಗೆ ಬೆರಳು ಮುಟ್ಟಿಬಿಟ್ಟು ಬೆರಳು ತುಂಡಾಗಿ ಹೋಗ್ಬಿಡುತ್ತೆ. ಅದು ಫಸ್ಟ್ ಪ್ರವಾಹ, ವಿಷದ ಪ್ರವಾಹ ಅಂತಲೂ ಕರೀತಾರೆ ಅದಕ್ಕೆ. ವಿಷದ ನದಿಯನ್ನ ದಾಟ್ತೀವಿ ಅಂದ್ರೆ ಸಾಧ್ಯ ಆಕತ್ತ? ಯೋಚನೆ ಮಾಡ್ರಿ. ಕುಡಿದ್ರು ಸಾಯೋದು ಅಷ್ಟೇ ಅಲ್ಲ, ವಿಷ ಮೈ ಮೇಲೆ ಸುರ್ಕೊಳ್ರಿ, ಮೈ ಒಳಗಿರ್ತಕ್ಕಂಥ ರಂಧ್ರ ರೋಮ ರೋಮಗಳಿಂದ ವಿಷ ಮೈ ಸೇರ್ಕೊಂಡು ಸತ್ತೋಗ್ಬಿಡ್ತೀವಿ ನಾವು. ಅಂತ ಪ್ರವಾಹವನ್ನು ದಾಟೋದಕ್ಕೆ ಯಾರಿಗೆ ಸಾಧ್ಯವಾಗುತ್ತೋ ಅವನಿಗೆ ಈ ಮಹಾ ಈ ರಸವನ್ನು ಅನುಭವಿಸೋದಕ್ಕೆ ಸಿಗುತ್ತೆ, ಈ ಬಾವಿ ಸಿಗುತ್ತೆ ಅಂತ ಹೇಳ್ತಾರೆ ಪ್ರಭುದೇವರು. ದಾಟಿದಾರ ಹಂಗಾದ್ರೆ ಬೇಕಾದಷ್ಟು ಜನ ದಾಟಿದಾರೆ, ನಮಗೆ ಗೊತ್ತಿಲ್ಲ. ಯಾಕೆ ನಮ್ಮ ಕೈಲಿ ಆಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ ನಮಗೆ ಅದೇನ್ ಬಿಡು ಅಂತೀವಿ ನಾವು. ಆದ್ರೆ ಎಷ್ಟು ಜನ ದಾಟಿದಾರೆ ಈ ಜಗತ್ತಿನೊಳಗೆ ಅಂದ್ರೆ ಅಸಂಖ್ಯಾತ ಜನ ದಾಟಿ ಹೋಗಿದ್ದಾರೆ. ಅದನ್ನ ದಾಟಿ ಹೋಗಿ ಅವರೆಲ್ಲ ಅಮೃತರಾಗಿಬಿಟ್ಟಿದ್ದಾರೆ, ಸಾವನ್ನ ಮೀರಿರ್ತಕ್ಕಂಥವ್ರಾಗಿದ್ದಾರೆ. ಅದಕ್ಕೆ ಅವ್ರು ಹೇಳೋದು, ಈ ಕತ್ತರಿ ವಾಣಿ ಅನ್ನೋದನ್ನ ದಾಟ್ಬೇಕು ನಾವು. ಅದನ್ನ ಎಷ್ಟು ಚಂದ ವಿವರಿಸಿದ್ರು. ಕತ್ತರಿ ವಾಣಿ ಅಂತಂದ್ರೆ ಕತ್ತರಿಸುವಂತ ಮಾತು ಅಂತ ಆಯ್ತಲ್ಲ.
ಮಾತು ನಾಲಿಗೆಯನ್ನು ನಿನ್ನ ಬಾಯಿ ನಾಲಿಗೆ ಅಥವಾ ಕತ್ತರೈತ ಮರ ಅಂತಿರ್ತಾರೆ ಕೆಲವರಿಗೆಲ್ಲ. ಅವನು ಯಾರನ್ನಾರು ಮಾತಾಡ್ಸ್ಕೊಂಡ್ ಬಂದ, ಅಣ್ಣ ತಮ್ಮನ ಹತ್ರ ಹೋಗಿ ಮಾತಾಡ್ಕೊಂಡ್ ಬಂದ ಅಂದ್ರೆ ಮುಗ್ದೋಯ್ತು, ನಾಳೆ ದಿನ ಮನೆ ಹೊಡಿತು ಅಂತಾನೆ ಅರ್ಥ. ಅಂಥವ್ರು ಎಷ್ಟು ಬೇಕಾದಷ್ಟು ಜನ ನಮ್ಮ ಸಮಾಜದಾಗಿದ್ದಾರೆ. ಅಂತ ಕತ್ತರಿಯ ಮಾತುಗಳನ್ನಾಡ್ತಕ್ಕಂಥ ಸಣ್ಣ ಬುದ್ಧಿಯನ್ನ ದಾಟಿ ಬರ್ಬೇಕು ನಾವು, ಅಂಥ ಕತ್ತರಿಗಳನ್ನೆಲ್ಲ ದಾಟಿ ಬರ್ಬೇಕು ನಾವು ಅನ್ನೋದು ಒಂದು ಅರ್ಥ. ಇನ್ನೊಂದು ವಿಷ ಪ್ರವಾಹ ಅಂತೇಳಿ ಸಂಸಾರ, ನಮ್ಮಲ್ಲಿರ್ತಕ್ಕಂಥ ಸಣ್ಣತನಗಳು, ನಮ್ಮಲ್ಲಿರ್ತಕ್ಕಂಥ ದೌರ್ಬಲ್ಯಗಳು, ನಮ್ಮಲ್ಲಿರ್ತಕ್ಕಂಥ ವ್ಯಾಮೋಹಗಳು, ನಮ್ಮಲ್ಲಿರ್ತಕ್ಕಂಥ ಅಹಂಕಾರ ಮಮಕಾರಗಳು, ಇವೆಲ್ಲವನ್ನೂ ಕೂಡ ದಾಟಿ ಬಂದಾಗ ಮಾತ್ರ ಅಮೃತದ ರಸವನ್ನು ಅನುಭವಿಸೋದಕ್ಕೆ, ಶ್ರೀಶೈಲದ ಉದಕವನ್ನು ನಾವಿಲ್ಲಿ ಧರಿಸಿಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಅದು ಯಾರಿಗೆಲ್ಲ ಸಾಧ್ಯವಾಗುತ್ತೆ ಅಂದ್ರೆ ಯಾರಿಗೆ ಬೇಕಾದ್ರೂ ಆಗ್ಬೋದು. ಅದು ಅದನ್ನು ಬಳಸುವಂಥ ಯೋಗ್ಯತೆ ಇದ್ದಂಥವ್ನು ಯಾರು ಬೇಕಾದ್ರೂ ಆಗ್ಬೋದು. ಅದಕ್ಕೆ ಅವ್ರು ಹೇಳ್ತಾರೆ, ಪರುಷವಿದೆ ಕಬ್ಬುಣವಿದೆ ಸಾಧಿಸಬಲ್ಲವಂಗೆ. ಈ ಕಡೆ ಕೈಲಿ ಪರುಷಮಣಿ, ಈ ಕಡೆ ಕೈಲಿ ಕಬ್ಬಣ, ಉದ್ಧಾರ ಆಗಪ್ಪ ಅಂತ ಆಶೀರ್ವಾದ ಮಾಡಿ ಕಳಿಸಿರ್ತೀವಿ. ಇವನು ಇದನ್ನ ಈ ಕಡೆಗಿಟ್ಟು ಇದನ್ನ ಈ ಕಡೆಗಿಟ್ಟು ಸಾವಿರ ವರ್ಷ ಕೂತ್ಕೊಂಡ್ರೆ ಉದ್ಧಾರ ಹಾಕನ ಅವನು. ಪರುಷ ಅಂದ್ರೆ ಗೊತ್ತಿಲ್ಲ, ಅದೊಂದು ಅದ್ಭುತವಾದಂಥ ಮಣಿ ಅದು. ಆ ಮಣಿಯನ್ನ ಯಾವುದೇ ಬಂಗಾರಕ್ಕೆ ಮುಟ್ಟಿಸ್, ಇದು ಕಬ್ಬಣಕ್ಕೆ ಮುಟ್ಟಿಸಿದ್ರು ಬಂಗಾರ ಆಗಿಬಿಡ್ತದೆ ಅದು. ಪರುಷದ ಬಲದಿಂದ ಅವಲೋಹದ ಕೇಡು ಹೇಳಿದ್ರಲ್ಲ, ಈಗ ದೀಪ ಹಚ್ಬೇಕಾದ್ರೆ ಆ ತಾಯಿ ಬಂದ ಪರುಷದ ಬಲದಿಂದ ಅವಲೋಹದ ಕೇಡು ಅಂದ್ರಲ್ಲ, ಅವಲೋಹ ಅಂದ್ರೆ ಕಬ್ಬಣ. ಆ ಪರುಷ ಮುಟ್ಟಿದ ಕೂಡಲೇ ಕಬ್ ಬಂಗಾರ ಕಬ್ಬಣ ಆಗಿಬಿಡ್ತಂತೆ. ಅದನ್ನ ಇಟ್ಕೊಂಡು ಮುಟ್ಸೋದು ಗೊತ್ತಿಲ್ಲ ಅಂತಂದ್ರೆ ಏನ್ ಬಂತು? ಪ್ರಭುದೇವ್ರು ಅದನ್ನೇ ಹೇಳೋದು, ಎಲ್ಲರ ಹತ್ರನೂ ಪರುಷ ಐತಿ, ಎಲ್ಲರ ಹತ್ರನೂ ಕಬ್ಬಣ ಐತಿ, ಮುಟ್ಸೋ ಅಂತ ಸಾಧನೆ ಮಾಡ್ಬೇಕಷ್ಟೇ ನಾವು. ಯಾರು ಮುಟ್ಸಿದ್ರೋ ಅವ್ರಿಗೆ ಸಿಗ್ತತಿ ಅಂತ. ಒಬ್ಬ ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಹುಡುಗ, ಅವನು ಒಂದು ಒಂದು ಪಾತ್ರೆ ಹಿಡ್ಕೊಂಡು ಮನೆ ಮನೆಗೆ ಹೋಗಿ ಭಿಕ್ಷೆ ಬೇಡ್ತಿದ್ನಂತೆ. ಭಿಕ್ಷೆ ಬೇಡ್ದ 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 ಅವನಿಗೆ ಏನು ನನ್ನ ಜೀವನ ಇಷ್ಟೇ ಬಿಡಪ್ಪ, ಇನ್ನು ನಾನು ಉದ್ಧಾರ ಆಗಲ್ಲ ಅಂತ ತಿಳ್ಕೊಂಬಿಟ್ಟಿದ್ದ. ಅವನ ಅದೃಷ್ಟಕ್ಕೆ ಭಿಕ್ಷೆ ಬೇಡ್ಕೊಳ್ತಾ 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 ಒಬ್ಬ ಒಳ್ಳೆ ಗುರುವಿನ ಮನೆ ಬಾಗಿಲಿಗೆ ಹೋಗಿ ನಿಂತ್ಕೊಂಡ. ಆ ಗುರುಗಳು ಅವ್ನು ನೋಡಿ ಅವನಿಗೆ ಏನು ಪ್ರೇಮ್ ಪ್ರೀತಿ ಬಂತು ಅವನ ಮೇಲೆ. ಆ ಗುರುಗಳಿಗೆ ಒಂದು ಬಟ್ಲ, ಅವನ ಹತ್ರ ಇರೋ ಬಟ್ಲು ಕಿತ್ಕೊಂಡ್ರು, ಇದನ್ನ ತಗೊಳ್ಳೋ ಉದ್ಧಾರ ಆಗ್ತೀಯ ಅಂತೇಳಿ ಒಂದು ಬಟ್ಲು ಕೊಟ್ಟರು. ಅವನು ಆ ಬಟ್ಲು ಇಟ್ಕೊಂಡು ಮತ್ತೆ ಏನು ಕೊಟ್ಟರು, ನನ್ನ ಹತ್ರ ಇರೋ ಬಟ್ಲು ಕಿತ್ಕೊಂಡ್ರು, ಇವ್ರ ಬಟ್ಲು ಕೊಟ್ಟರು. ಏನು ವ್ಯತ್ಯಾಸ? ಅದ್ರಾಗಾದ್ರೂ ಭಿಕ್ಷೆ ಬಿಡ್ತಿದ್ದು, ಇದ್ರಾಗಾದ್ರೂ ಅದನ್ನೇ ಮಾಡೋದು ಬಿಡಪ್ಪ ಅತ್ಲಾಗೆ ಅಂತಂದ. ಭಿಕ್ಷೆ ಬೇಡ್ಕೊಂತ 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 ಅಡ್ಡಾಡ್ದ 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 ಹೆಚ್ಚು ಕಮ್ಮಿ ಎಪ್ಪತ್ತೆಂಬತ್ತು ವರ್ಷಗಳ ಕಾಲ ಭಿಕ್ಷೆ ಬೇಡ್ದ. ಆ ಗುರುಗಳು ಕೊಟ್ಟು ಬಟ್ಲು ಇಟ್ಕೊಂಡು ಭಿಕ್ಷೆ ಬೇಡ್ಕೇಳ್ತ ಬೇಡ್ಕೇಳ್ತ ಬೇಡ್ಕೇಳ್ತಾ ಮತ್ತೆ ಸೀದಾ ಅದೇ ಗುರುಗಳ ಮನೆ ಬಾಗಿಲಿಗೆ ಬಂದ. ಗುರುಗಳಿಗೆ ವಯೋವೃದ್ಧರಾಗಿದ್ರು. ಅವ್ನು ಬಂದು ಅವ್ರು ಬಂದು ನೋಡ್ತಾರೆ, ಈ ಬಟ್ಲು ಇಟ್ಕೊಂಡು ಭಿಕ್ಷೆ ಬೇಡ್ತೀಯಲ್ವ ಅಂತ ಕೇಳ್ತಾರೆ ಅವರು.
ಈ ಬಟ್ಲು ಇಟ್ಕೊಂಡು ಭಿಕ್ಷೆ ಬೇಡ್ತೀಯಲ್ವ ಅಂತ ಕೇಳ್ತಾರೆ ಅವನಿಗೆ. ಅವಾಗ ಮತ್ತೆ ಅಲ್ಲ ಬುದ್ಧಿ, ನೀವು ಕೊಟ್ಟದ್ದು ನನ್ನ ಹತ್ರ ಇರೋ ಬಟ್ಲು ಕಿತ್ಕೊಂಡು ಈ ನಿಮ್ಮ ಬಟ್ಲು ಕೊಟ್ರಿ, ಅದು ಬಟ್ಲು ಇದು ಬಟ್ಲು, ಭಿಕ್ಷೆ ಬೇಡ್ದು ಇನ್ನೇನ್ ಮಾಡ್ಲಿ ನಾನು ಅಂದ ಅವನು. ಅವಾಗ ಆ ಗುರುಗಳು ಅಂದ್ರಂತ್ರಿ, ದಡ್ಡ, ನಿನಗೆ ಕೊಟ್ಟಿರೋದು ಪರುಷದ ಬಟ್ಲು, ಕಬ್ಬಣಕ್ಕೆ ಮುಟ್ಸು ಸಾಕು ಬಂಗಾರಕ್ಕತ್ತಿ, ಅದನ್ನ ಬಿಟ್ಟು ಭಿಕ್ಷೆ ಬೇಡಿರೋ ಎಪ್ಪತ್ತು ವರ್ಷಗಳ ಕಾಲ ಏನ್ ಹೇಳ್ಬೇಕು ನಿನ್ನ ಅಜ್ಞಾನಕ್ಕೆ ಅಂದ್ರಂತವ್ರು. ಯೋಚನೆ ಮಾಡ್ರಿ, ನನ್ನ ಕೈಯಾಗ ಪರುಷ ಐತಿ ಅನ್ನೋದು ಅರಿವಿಗೆ ಬರ್ಲಿಲ್ಲ ಅಂದ್ರೆ ಏನಾಕತಿ, ಪರುಷದ ಬಟ್ಲು ಇಟ್ಕೊಂಡು ಕೂಡ ಭಿಕ್ಷೆ ಬೇಡೋದಕ್ಕೆ ಸಾಧ್ಯವಾಗ್ಬಿಡ್ತೈತೆ ನಮಗೆ. ಹಾಗಾಗಿನೇ ಪ್ರಭುದೇವರು ಹೇಳ್ತಾರೆ, ಪರುಷ ಇರೋದು ದೊಡ್ಡದಲ್ಲ, ಕಬ್ಬಣ ಇರೋದು ದೊಡ್ಡದಲ್ಲ, ಅದನ್ನ ಎರಡನ್ನು ಮುಟ್ಸೋದೈತಲ್ಲ ಅದು ಬಹಳ ಮುಖ್ಯ, ಅದು ಸಾಧನೆ. ಪರುಷವಿದೆ, ಕಬ್ಬುಣವಿದೆ, ಸಾಧಿಸಬಲ್ಲವಂಗೆ. ಯಾರಿಗೆ ಮುಟ್ಟಿಸುವಂತ ತಿಳುವಳಿಕೆ ಇರ್ತಕ್ಕಂಥವನಿಗೆ, ಸಾಧನೆ ಮಾಡುವಂತ ಹಂಬಲ ಇರ್ತಕ್ಕಂಥವನಿಗೆ ಶ್ರೀಶೈಲದ ಉದಕವ ಧರಿಸಬಹುದು. ಅವರು ನಿಷೇಧಾತ್ಮಕವಾಗಿ ಹೇಳ್ತಾರೆ, ಸಾಧಿಸಕ್ಕಾಗಲ್ಲ ಅಂತ ಧರಿಸಕ್ಕಾಗಲ್ಲ ಅನ್ನೋ ಅರ್ಥದಲ್ಲಿ ಹೇಳೋದವ್ರು. ಶ್ರೀಶೈಲದ ಉದಕವ ಧರಿಸಬಾರದು ಗುಹೇಶ್ವರ ನಿಮ್ಮ ಶರಣಂಗ ಅಲ್ಲದೆ. ಶರಣ ಅಂದ್ರೆ ಏನಪ್ಪ? ಇಲ್ಲ, ನಾನು ಇದನ್ನ ಮಾಡೇ ತಿರ್ಬೇಕು ಅನ್ನುವಂಥ ಛಲ ಹೊಂದಿರತಕ್ಕಂಥವನು ಶರಣ. ಛಲ ಇಲ್ಲ ಅಂದ್ರೆ ಅವನು ಶರಣ ಆಗೋದಕ್ಕೆ ಸಾಧ್ಯ ಆಗೋದೇ ಇಲ್ಲ. ಛಲ ಬೇಕು ಶರಣಂಗೆ ಪರಧನವು ನೊಲ್ಲೆನೆಂಬ, ಪರಧನವನ್ನು ಒಲ್ಲೆ ಅನ್ನುವಂಥ ಛಲವುಳ್ಳವನು ಮಾತ್ರ ಶರಣ. ಪರಸತಿಯನ್ನು ಒಲ್ಲೆ ಅನ್ನುವಂಥ ಛಲವುಳ್ಳವನು ಶರಣ. ಪರಧನವನ್ನು ಒಲ್ಲೆ ಎನ್ನುವಂಥ ಛಲವುಳ್ಳವನು ಶರಣ. ಪರದೈವವನ್ನು ಒಲ್ಲೆ ಎನ್ನುವಂಥವನು ಶರಣ. ಪರನಿಂದೆಯನ್ನು ಒಲ್ಲೆ ಎನ್ನುವಂಥವನು ಶರಣ. ಲಿಂಗ ಜಂಗಮ ಎರಡು ಒಂದೇ ಅಂತೇಳಿ ಭಾವಿಸಿಕೊಳ್ತಕ್ಕಂಥವನು ಶರಣ. ನಾನು ಭೋಗಿಸ್ತಾ ಇರ್ತಕ್ಕಂಥದ್ದೆಲ್ಲದೂ ಕೂಡ ಜಗತ್ತಿನಲ್ಲಿ ನಾವೇನು ಅನುಭವಿಸ್ತಿದ್ದೀವಲ್ಲ ಎಲ್ಲದೂ ಕೂಡ ಪ್ರಸಾದ ಅನ್ನುವಂಥ ಭಾವದಲ್ಲಿ ಸ್ವೀಕಾರ ಮಾಡ್ಕೊಳ್ತಕ್ಕಂಥ ಮನಸ್ಸಿರ್ತಕ್ಕಂಥವನು ಶರಣ. ಬಸವಣ್ಣ ಹೇಳಿದ ಅದನ್ನು ಛಲಬೇಕು ಶರಣಂಗೆ ಪರಧನವನಲ್ಲಿ ಎಂಬ ಶರಣನಾಗಬೇಕು ಅಂದ್ರೆ ಈ ಗುಣ ಅಳವಡಿಸಿ. ಹಾಗೆ ಆ ಥರದ ಒಂದು ಛಲ ಇಟ್ಟುಕೊಂಡು ಸಾಧಿಸ್ತಾ ಹೋಗ್ತಕ್ಕಂಥವನಿಗೆ ಶ್ರೀಶೈಲದ ಉದಕವೇ ಸಿಕ್ಕಿಬಿಡುತ್ತೆ. ಆ ಉದಕ ಸಿಕ್ತು ನಮಗೆ ಅಂದ್ರೆ ನಾವೇ ದೇವರು, ಬ್ರಹ್ಮ ಬೇರಿಲ್ಲ, ನಮ್ಮೊಳಗೆ ಇದ್ದಾನೆ. ಅದನ್ನು ಅನುಭವಿಸ್ಬೇಕು ಅಂದ್ರೆ ಈ ಇದು ಜಾಗೃತವಾಗಬೇಕು ಅನ್ನುವಂಥ ಅರ್ಥವನ್ನ ಈ ವಚನ ನಮಗೆ ತಿಳಿಸ್ಕೊಡ್ತಾ ಇದೆ. ಆ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಇದು ಯಾರ ಹತ್ರನೂ ಇಲ್ಲದೆ ಇರೋದಲ್ಲ. ಈಗ ಮತ್ತೆ ಇಷ್ಟು ಎಷ್ಟೋ ಜನ ಈಗ ಅಲ್ಲಮ ಪ್ರಭುದೇವರ ಆದಿಯಾಗಿ ಇವತ್ತಿನವರೆಗೂ ಕೂಡ ಹಲವಾರು ಜನ ಯೋಗಿಗಳು ಮಹಾತ್ಮರು ಆಗಿ ಹೋಗಿದ್ದಾರಲ್ಲ, ಅವರೆಲ್ಲರೂ ಈ ಉದಕವನ್ನ ಕುಡ್ದಿದ್ದಾರೆ, ಆ ಅಮೃತ ರಸದ ಅನುಭವವನ್ನು ಪಡ್ಕೊಂಡಿರ್ತಕ್ಕಂಥವ್ರು. ಅವರೆಲ್ಲ ಅದನ್ನ ಪಡ್ಕೊಂಡಿದಾರಲ್ಲ, ಅವ್ರಿಗೇನು ಬೇರೆ ಏನಾರ ಇತ್ತೇನೋ ನಮಗಿಂತ ಬೇರೆ ಏನಾರ? ನಮಗೆ ಎರಡು ಕೈ ಕಾಲುಗಳಾದ್ರೆ ಅವ್ರಿಗೆ ನಾಲ್ಕು ಕೈ ಕಾಲುಗಳು ಏನಾರ ಇದ್ವೇನು? ನಮಗೆ ಒಂದು ಮೆದುಳು ಅವ್ರಿಗೆ ಎರಡೆರಡು ಮೂರು ಮೂರು ಮೆದುಳು ಇದ್ವೇನು? ಇಲ್ಲ ನಮಗೆ ಒಂದು ಹೊಟ್ಟೆ ಅವ್ರಿಗೆ ಮೂರ್ನಾಲ್ಕು ಹೊಟ್ಟೆಗಳಿದ್ವೇನು? ಇಲ್ಲ, ಅವ್ರಿಗೂ ಇದ್ದಿತ್ತು ಏನೇ ಇತ್ತು ಅದು ನಮ್ಮ ಹತ್ರನೂ ಐತಿ, ಅವ್ರ ನಮ್ಮ ಹತ್ರ ಇದ್ದದ್ದು ಏನಾಯ್ತು ಅವ್ರ ಹತ್ರನೂ ಅದೇ ಇರ್ತಕ್ಕಂಥದ್ದು. ಆದ್ರೆ ಅವ್ರು ಏನು ಮಾಡಿದ್ರಪ್ಪ ಅಂತಂದ್ರೆ ಪರುಷ ಮತ್ತು ಕಬ್ಬಿಣವನ್ನ ಒಂದು ಮಾಡೋದನ್ನ ಮಾಡಿ ರೂಢಿಸ್ಕೊಂಡ್ಬಿಟ್ರು ಅವರು. ಒಂದು ಮಾಡಿದ್ರ ಪರಿಣಾಮ ಏನಾಯ್ತಪ್ಪ ಅಂತ ಹೇಳಿದ್ರೆ ಅವರಿಗೆ ಏನು ಸಿಗಬೇಕಾಗಿತ್ತು ಜೀವನದ ಆತ್ಯಂತಿಕವಾಗಿ ಅದನ್ನ ಅವರು ಪಡ್ಕೊಂಡ್ರು.
ಪರುಷವಿದೆ, ಕಬ್ಬುಣವಿದೆ, ಸಾಧಿಸಬಲ್ಲವಂಗೆ. ಏನಪ್ಪ ಅಂತಂದ್ರೆ ನಮಗೆ ಅದನ್ನ ಎಲ್ ಬಸವರಾಜ್ ಅವರು ಬಹಳ ಚೆನ್ನಾಗಿ ಹೇಳ್ತಾರೆ. ಲೌಕಿಕವಾಗಿ ಆದ್ರೂ ನಾವು ಚೆನ್ನಾಗಾಗೋದಕ್ಕೆ ಅವಕಾಶ ಐತಿ, ಪಾರಮಾರ್ಥಿಕವಾಗಿಯೂ ಕೂಡ ನಾವು ಚೆನ್ನಾಗಾಗೋದಕ್ಕೆ ದೇವ್ರು ನಮಗೆ ಎಲ್ಲ ಅವಕಾಶಗಳನ್ನ ಕೊಟ್ಟಿದ್ದಾನೆ.